ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ ಶ್ರೀ ಗುರುದೇವ ದತ್ತ. ಶ್ರೀ ಸದ್ಗುರು ಸಿದ್ಧಾರೂಢ ಕಥಾಮೃತ 31ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಸರ್ವಜೀವಿಗಳಜ್ಞ ಭಾವದಿ ಬಹಳ ಬಳಲುಸುತ್ತಿರುವರು, ಪೂರ್ವ ಜನ್ಮದ ಪುಣ್ಯದಿಂದಲೇ ನಿನ್ನ ಪಾದಕ್ಕೆ ಬರುವರು. ಸರ್ವಜೀವಿಗಳಜ್ಞ ಭಾವದಿ ಬಹಳ ಬಳಲುತ್ತಿರುವರು, ಪೂರ್ವ ಜನ್ಮದ ಪುಣ್ಯದಿಂದಲೇ ನಿನ್ನ ಪಾದಕ್ಕೆ ಬರುವರು. ಶರಣು ಬಂದಿಹ ಬಾಲನಿಗೆ ನೀ ಪ್ರೇಮದಿಂದಲೇ ಕರೆಯುವಿ, ಅರಿತು ಅಧಿಕಾರವನು ಆತಗೆ ಬೋಧದಿಂದಲೇ ಪೊರೆಯುವಿ. ಜಯ ಜಯ ಸಚ್ಚಿದಾನಂದ ಸ್ವರೂಪನೇ, ನೀನು ನಿರ್ಗುಣನು, ನಿರ್ದ್ವಂದ್ವನು, ನಿರ್ವಿಕಲ್ಪನು, ಅಭೇದನು, ನಿರ್ವಿಕಾರ, ಆರೂಪ ಚಿತ್ಸ್ವರೂಪನಾದ ಸದ್ಗುರು ನೀನಿರುವಿ. ಹೇ ಸಿದ್ಧಾರೂಢ ಸದ್ಗುರುರಾಯನೇ, ನಿನ್ನ ಪೂರ್ಣ ಸ್ವರೂಪವನ್ನ ವರ್ಣಿಸುವುದಕ್ಕೆ ತಿಳಿಯದೆ ಶ್ರುತಿಗಳು ಸಹ ಮೌನವಾದವು. ಅಂಥ ನೀನು ಭಕ್ತ ಜನರ ದೆಶೆಯಿಂದ, ಪ್ರೇಮ ದೆಶೆಯಿಂದ ಸಣ್ಣ ಮೂರ್ತಿಯಾಗಿ ಬಂದು ಭಕ್ತರ ಮೇಲೆ ಕೃಪಾ ದೃಷ್ಟಿ ಹಾಕಿದ ಮಾತ್ರದಿಂದ ಅವರನ್ನು ಕೂಡಲೇ ಉದ್ಧರಿಸುವಿ. ಒಂದಾನೊಂದು ದಿವಸ ಮಹಾರಾಜರ ಸನ್ನಿಧಿಯಲ್ಲಿ ಸುಮಾರು 12 ವರ್ಷ ವಯಸ್ಸಿನ ಒಬ್ಬ ಬಾಲಕನು ಅಳುತ್ತಾ ಬಂದು ಅವರ ಚರಣಗಳ ಮೇಲೆ ಬೀಳುವಂತವನಾದನು. ಬಹಳ ಹೊತ್ತು ಏಳಲೇ ಇಲ್ಲವೆಂದು ಆ ಕೃಪಾಕರನಾದ ಸದ್ಗುರು ಆತನನ್ನ ಎತ್ತಿ ತನ್ನ ಸಮೀಪ ಕೂಡಿಸಿಕೊಂಡು ಅವನಿಗೆ ವಿಚಾರಿಸುತ್ತಾನೆ, ನೀನು ಯಾರ ಮಗನಿದ್ದಿ? ಯಾತರ ದೆಶೆಯಿಂದ ಅಳುತ್ತಿ? ನೀನು ಎಲ್ಲಿಂದ ಬಂದಿರುವಿ? ಇದನ್ನೆಲ್ಲ ಪೂರ್ಣವಾಗಿ ನನಗೆ ಹೇಳು, ಏನೇನೋ ಭಯಪಡಬೇಡ. ಸದ್ಗುರುಗಳು ಇಂಥ ಕೃಪಾವಚನಗಳಿಂದ ಆ ಹುಡುಗನನ್ನು ಕುರಿತು ಅಂದಾಗ್ಗೆ ಆತನು ಶಾಂತವಾಗಿ ಅಂದದ್ದೇನೆಂದರೆ, ಅಪ್ಪ, ನನ್ನ ವಚನವನ್ನ ಶ್ರವಣ ಮಾಡುವಂಥವನಾಗು. ಈ ಜಗತ್ತಿನಲ್ಲಿ ನನ್ನವರು ಎನ್ನುವವರು ಯಾರೂ ಇರುವುದಿಲ್ಲ. ನನ್ನವರೆಂಬುವರೇ ನನ್ನನ್ನು ಹೊರಗೆ ಹಾಕಿರುತ್ತಾರೆ. ತಾಯಿ, ತಂದೆ, ಬಂಧು, ಭಗಿನಿ ಇತ್ಯಾದಿಕರು ಯಾರು ನನಗೆ ಸೇರರು. ಅವರ ಸೇವೆಯನ್ನ ನಾನು ಮಾಡಲಾರೆನು. ನನಗೆ ಶಿವಪೂಜೆ ಮಾಡುವುದರಲ್ಲಿಯೇ ಅಧಿಕ ಪ್ರೀತಿ ಎಂದು ನನ್ನನ್ನು ಹೊರಗೆ ಹಾಕಿರುವರು. ಈಗ ನಾನು ಮನೆಗೆ ತಿರುಗಿ ಹೋಗಲಾರೆನು. ಹೇ ಸದ್ಗುರುನಾಥನೇ, ನೀನು ಶಿವಸ್ವರೂಪನಿದ್ದಿ. ನೀನು ಶರಣು ಬಂದವರಿಗೆ ರಕ್ಷಣೆಯನ್ನ ಮಾಡುತ್ತಿ ಎಂಬ ನಿನ್ನ ಕೀರ್ತಿಯನ್ನ ನಾನು ಕೇಳಿ ನಿನ್ನ ಚರಣಗಳಿಗೆ ಪ್ರಾಪ್ತನಾಗಿರುತ್ತೇನೆ. ಈ ದೀನನಾದ ನನ್ನನ್ನ ತಾರಿಸು, ಅಥವಾ ನಿನ್ನ ಹಸ್ತದಿಂದಲೇ ನನ್ನನ್ನ ಹೊಡೆದು ಹಾಕು. ಆದರೆ ನನ್ನನ್ನು ಹೊರಗೆ ಕಳುಹಿಸಬೇಡ. ನನ್ನ ಭಾರವೆಲ್ಲ ನಿನ್ನ ಮೇಲಿರುತ್ತದೆ. ಇಂಥ ಕರುಣಾದ್ರ ವಚನವನ್ನ ಕೇಳಿ ಆ ದಯಾಘನನಾದ ಸದ್ಗುರುನಾಥನು ಅಂತಃಕರಣ ಕರೆಯದಂತವನಾಗಿ ಅನ್ನುತ್ತಾನೆ, ನೀನು ಇಲ್ಲೇ ಇರು, ನಿನಗೆ ಶರಣನೆಂಬ ಹೆಸರನ್ನ ಇಟ್ಟಿರ್ತೇನೆ. ಈ ಪ್ರಕಾರ ಸದ್ಗುರು ವಚನವನ್ನ ಕೇಳಿ ಆ ಶರಣನು ಮಠದಲ್ಲೇ ಇರುತ್ತಿದ್ದು ನಿತ್ಯದಲ್ಲಿಯೂ ಊರೊಳಗೆ ಭಿಕ್ಷೆ ಬೇಡಕ್ಕೆ ಹೋಗುತ್ತಿದ್ದನು. ಭಿಕ್ಷೆ ಮಾಡಿಕೊಂಡು ತಂದ ಅನ್ನವನ್ನ ಸದ್ಗುರುಗಳ ಮುಂದಿಟ್ಟು ಅವರು ಕೊಟ್ಟಷ್ಟು ಪ್ರೇಮದಿಂದ ತೆಗೆದುಕೊಳ್ಳುವನು. ಒಂದಾನೊಂದು ದಿವಸ ಸದ್ಗುರುಗಳು ಆ ಶರಣನ ಪರೀಕ್ಷಾ ಮಾಡುವುದಕ್ಕೋಸ್ಕರ ಆತನನ್ನು ಊಟಕ್ಕೆ ಕರೆಯಲಿಲ್ಲ. ಶರಣನಾದರೂ ಸ್ವಸ್ಥ ಚಿತ್ತದಿಂದಿದ್ದು ಸದ್ಗುರು ಚಿಂತನವನ್ನ ಮಾಡುತ್ತಾ ಇದ್ದನು. ಒಂದು ದಿನ ಪೂರ ಉಪವಾಸವಿದ್ದು ಶರಣನು ಎರಡನೇ ದಿವಸ ಭಿಕ್ಷಕ್ಕೆ ಹೋದನು. ಆ ದಿವಸ ಬಹಳ ಭಿಕ್ಷೆ ಸಿಕ್ಕಿತು. ಆದರೂ ಅದರೊಳಗಿಂದ ಸ್ವಲ್ಪವಾದರೂ ತೆಗೆದುಕೊಳ್ಳಲಿಲ್ಲ. ಸದ್ಗುರುವಿನ ಆಜ್ಞೆ ವಿನಃ ತೆಗೆದುಕೊಳ್ಳುವ ಅನ್ನವು ವಿಷ ಸಮಾನವಾಗಿದ್ದು ಹಸಿವಿನಿಂದ ಪ್ರಾಣ ಹೋಗುತ್ತಿದ್ದರೂ ಅದರೊಳಗಿನ ಅನ್ನವನ್ನ ಗುರುಗಳನ್ನು ಬಿಟ್ಟು ಸೇವಿಸಬಾರದೆಂದು ಶರಣನು ತಕ್ಕೊಳ್ಳಲಿಲ್ಲ. ಮಠಕ್ಕೆ ಬರುತ್ತಲೇ ಆತನನ್ನು ನೋಡಿ ಸದ್ಗುರುಗಳು ಅನ್ನುತ್ತಾರೆ, ನೀನು ನಿನ್ನೆ ಉಪವಾಸ ಇದ್ದಿ, ಭಿಕ್ಷೆ ತೆಗೆದುಕೊಂಡು ಬರುವಾಗ ದಾರಿಯಲ್ಲಿ ನೀನು ತಿನ್ನುತ್ತಾ ಬಂದಿರುವಿ, ಇದರೊಳಗೇನು ಸಂಶಯವಿಲ್ಲ. ಈ ಪ್ರಕಾರ ಸದ್ಗುರುಗಳು ಅಂದದ್ದು ಕೇಳಿ ಆ ಶರಣನು ದೈನ್ಯ ಭಾವದಿಂದ ಜೋಳಿಗೆಯನ್ನ ಅವರ ಮುಂದಿಟ್ಟು ನಮಸ್ಕಾರ ಮಾಡಿ ಸೇವಾ ಮಾಡುವುದಕ್ಕೋಸ್ಕರ ಹೋಗುವಂಥವನಾದನು. ಶರಣನು ಸರ್ವಕಾಲದಲ್ಲಿ ಪ್ರಸನ್ನವದನನಾಗಿಯೂ ಮುಖದಿಂದ ಕೇವಲ ಸಿದ್ಧ ನಾಮವನ್ನು ಉಚ್ಚರಿಸುವಂಥವನಾಗಿಯೂ ಎಲ್ಲರ ಕೂಡ ವಿನೀತ ಭಾವದಿಂದ ಇರುತ್ತಿದ್ದನು. ಆಮೇಲೆ ಸದ್ಗುರುಗಳು ಶರಣನಿಗೆ ಹೇಳುತ್ತಾರೆ, ನೀನು ಆ ಮರವನ್ನು ಹತ್ತಿ ಚಲೋ ಪಕ್ವವಾದ ಹಣ್ಣುಗಳನ್ನ ಹರಿದು ಕೆಳಗೆ ಹಾಕು, ಅವನ್ ನಾವೆಲ್ಲರೂ ತೆಗೆದುಕೊಳ್ಳುವೆವು. ಇದನ್ನು ಕೇಳಿದ ಕೂಡಲೇ ಆ ಶರಣ ಬಾಲಕನು ಆ ಉದ್ದವಾದ ವೃಕ್ಷವನ್ನ ಹತ್ತಿದನು.
ಅವನ ಕೈಕಾಲುಗಳು ಅಶಕ್ತಿಯಿಂದ ಕಂಪಿಸುತ್ತಿದ್ದವು. ಆದರೆ ದೇಹವು ಸದ್ಗುರುವಿನದು ಎಂದು ತಿಳಿದು ತನ್ನೊಳಗೆ ಶರಣನು ಚಿಂತಿಸುತ್ತಾನೆ, ಇಲ್ಲಿ ನನ್ನದೇನೂ ಇರುವುದಿಲ್ಲ. ಆತನಿಗೆ ಬೇಕಾದರೆ ಆತನೇ ರಕ್ಷಿಸುವನು, ಇಲ್ಲವಾದರೆ ಸಂತೋಷದಿಂದ ಈ ದೇಹವನ್ನ ಹೋಗಗೊಡಲಿ. ನಾನು ಈ ಸಂಬಂಧ ಚಿಂತೆ ಮಾಡುವುದಕ್ಕೆ ಕಾರಣವೇ ಇರುವುದಿಲ್ಲ. ಹೀಗೆ ಚಿಂತಿಸುತ್ತಾ ಶರಣನು ಸಾವಕಾಶವಾಗಿ ಗಿಡವನ್ನ ಹತ್ತುತ್ತಿದ್ದನು. ಆತನಿಗೆ ಅನ್ನವಿಲ್ಲದೆ ಶರೀರದಲ್ಲಿ ಶಕ್ತಿ ಏನೂ ಇರಲಿಲ್ಲ. ಆದರೆ ಗುರು ಚರಣದಲ್ಲಿ ದೃಢ ಭಕ್ತಿ ಇತ್ತು. ಸದ್ಗುರುನಾಥನು ನನ್ನನ್ನು ತಾರಣ ಮಾಡುವುದಕ್ಕೋಸ್ಕರ ಉಪಾಯವನ್ನ ಮಾಡುತ್ತಾನೆ ಎಂದು ಶರಣನು ತಿಳಿದುಕೊಂಡು ಮನಸ್ಸಿಗೆ ಅನ್ನುತ್ತಾನೆ, ಹೇ ಮನಸ್ಸೇ, ಈ ಸದ್ಗುರುನಾಥನ ಚಿಂತನೆಯನ್ನ ಮಾಡುತ್ತಿರು. ಎರಡನೆಯದೇನು ನೋಡಲೇಬೇಡ. ಎತ್ತರ ಇದ್ದ ಒಂದು ಟೊಂಗೆಯ ಮೇಲೆ ಹತ್ತಿ ಶರಣನು ಅಲ್ಲಿ ಒಂದು ಕ್ಷಣ ಕುಳಿತುಕೊಂಡು ಆಮೇಲೆ ಒಂದು ಹಣ್ಣು ತೆಗೆದುಕೊಳ್ಳುವ ದಿಶೆಯಿಂದ ಅದರ ದೇಟಿನ ಕಡೆಗೆ ಕೈ ಚಾಚಿದನು. ಆಗ ಕಾಲುಗಳು ನಡುಗುತ್ತಾ ಜಾರಿದವು. ಕೈ ಹಿಡಿದ ಟೊಂಗೆ ಮುರಿಯಿತು. ಶರಣನು ಸಿದ್ಧಾರೂಢ ಎಂದು ಗಟ್ಟಿಯಾಗಿ ಕೂಗಿ ಭೂಮಿಗೆ ಅಪ್ಪಳಿಸಿ ಬಿದ್ದು ಕೂಡಲೇ ಮೂರ್ಛಾಗತನಾದನು. ಸಮೀಪವಿದ್ದ ಇತರ ಜನರು ಅಲ್ಲಿಗೆ ಓಡಿ ಬಂದರು. ಸದ್ಗುರುಗಳಾದರೂ ದೂರದಲ್ಲಿ ನಿಂತು ಹೇಳುತ್ತಾರೆ, ಆತನಿಗೆ ಏನು ಭೀತಿ ಇಲ್ಲ, ನೀವೆಲ್ಲರೂ ಮಠಕ್ಕೆ ಹೋಗಿರಿ, ನಾನು ಇಲ್ಲಿ ಆತನ ಸಂಗಡ ಇರುವೆನು. ಸದ್ಗುರುಗಳು ಹೀಗೆ ಅಂದದ್ದು ಕೇಳಿ ಅವರೆಲ್ಲರೂ ಆಶ್ಚರ್ಯಚಕಿತರಾಗಿ ಮಠದ ಕಡೆಗೆ ಹೋಗುವಂತವರಾದರು. ಆಜ್ಞೆ ಏಕಾಂತವಿದ್ದದ್ದನ್ನ ನೋಡಿ ಸದ್ಗುರು ಮಹಾರಾಜರು ಆ ಶರಣನ ಸಮೀಪ ಹೋಗಿ ಕುಳಿತುಕೊಂಡು ಅವನ ವಕ್ಷಸ್ಥಳದಲ್ಲಿ ಹಸ್ತಸ್ಪರ್ಶ ಮಾಡಿ, ಏಳಪ್ಪ ನನ್ನ ಪುತ್ರನೇ, ಏಳು ಎಂದು ಹೇಳಿದ ಕೂಡಲೇ ಶರಣನಿಗೆ ಮೆಲ್ಲಗೆ ಸ್ಮೃತಿ ಬಂದು ಆತನು ಕಣ್ಣು ತೆರೆದು ನೋಡಲಾಗಿ ಆ ಸದ್ಗುರು ಸಮರ್ಥನು ಸಮೀಪ ಕುಳಿತಿರುವುದನ್ನ ಕಂಡನು. ಆಗ ಸದ್ಗುರುಗಳು ಅವನನ್ನ ಕುರಿತು ಕೇಳುತ್ತಾರೆ, ನಿನಗೆ ಇಷ್ಟು ಹೊತ್ತು ಏನು ಅನುಭವವಾಯಿತು? ಅದಕ್ಕೆ ಶರಣನು, ನಾನು ಏನೇನನ್ನೂ ಕೂಡ ಅರಿಯಲಿಲ್ಲ, ಇದೇ ನನ್ನ ಅನುಭವವಾಗಿರುತ್ತದೆ ಅಂದನು. ಅದಕ್ಕೆ ಸದ್ಗುರುಗಳು ಅನ್ನುತ್ತಾರೆ, ನೀನು ಏನೇನು ಅರಿಯದೆ ಯಾವುದಾಗಿ ಇದ್ದೀಯೋ ಅದೇ ಸತ್ಯವಾಗಿ ನೀನಿರುತ್ತಿ. ಸ್ವರೂಪ ಜ್ಞಾನವೆಂಬುದು ಇದೇ ಇರುತ್ತದೆ. ಈಗ ಈ ಮೂರ್ಛೆಯ ಅನುಭವವನ್ನ ನೀನು ಅಖಂಡವಾಗಿ ಹಿಡಿದು ಆ ಸ್ವರೂಪವೇ ನಾನೆಂದು ಧ್ಯಾನ ಮಾಡು. ಈ ಪ್ರಕಾರ ಅಂದು ಸದ್ಗುರುನಾಥರು ಶರಣನ ಮಸ್ತಕದ ಮೇಲೆ ಅಮೃತ ಹಸ್ತವನ್ನಿಟ್ಟ ಕೂಡಲೇ ಆತನು ಕ್ಷಣ ಮಾತ್ರ ಕಣ್ಣು ಮುಚ್ಚಿ ಅಂತರ್ಯದಲ್ಲಿ ಆತ್ಮಜ್ಯೋತಿಯನ್ನ ಕಾಣುವಂಥವನಾದನು. ಕೋಟಿ ಸೂರ್ಯರಿಗಿಂತಲೂ ಅಧಿಕ ತೇಜೋಮಯವಾದ ಆತ್ಮಜ್ಯೋತಿಯು ಅವನಿಗೆ ತನ್ನ ಸ್ವರೂಪವಾಗಿ ವಿರಾಜಿಸುತ್ತಿತ್ತು. ಆನಂತರ ಅದರೊಳಗೆ ಐಕ್ಯತ್ವವನ್ನು ಹೊಂದಿ ಶ್ವೇತರಜ್ಞಪ್ತಿಯನ್ನ ಮರೆಯುವಂಥವನಾದನು.
ಶರಣನು ಕ್ಷಣ ಮಾತ್ರ ಆ ಸ್ವರೂಪದಲ್ಲಿದ್ದು ಕೂಡಲೇ ಶರೀರ ಸ್ಮೃತಿ ಬಂದು ಹೊರಗೆ ಜಗತ್ತನ್ನು ನೋಡುವಾಗೆ ಎಲ್ಲಾ ವಸ್ತುಗಳು ಪಲ್ಲಟವಾಗಿ ಕಂಡನು. ಆ ಜ್ಯೋತಿಯೇ ಎಲ್ಲೆಲ್ಲಿಯೂ ಕಾಣಿಸುತ್ತಿತ್ತು. ಜಗವೆಲ್ಲ ತಾನೇ ಎಂದು ಭಾವಿಸುತ್ತಿದ್ದು ತಾನು ಗುರುವಿಗೆ ಬೇರೆ ಇದ್ದಂತೆ ಕಾಣಿಸಲೇ ಇಲ್ಲ. ಸರ್ವತ್ರದಲ್ಲಿ ತಾನೇ ತುಂಬಿದ್ದ ಸಾಕ್ಷಿತ್ವದಿಂದ ಉಳಿದನು. ಜಗವನ್ನು ದಿಟ್ಟಿಸಿ ನೋಡಲಾಗಿ ದೃಶ್ಯವೆಲ್ಲ ಅದೃಶ್ಯವಾಗಿ ತಾನೊಬ್ಬನೇ ಅಭಂಗನಾಗಿದ್ದು ಇದೇ ನನ್ನ ಪೂರ್ಣ ಸ್ವರೂಪವೆಂದು ತಿಳಿದುಕೊಂಡನು. ಇಂಥ ಸ್ವರೂಪ ಜ್ಞಾನವನ್ನು ಸದ್ಗುರುವರನ ಕೃಪೆಯಿಂದ ಶರಣನಿಗೆ ಪ್ರಾಪ್ತಿ ಮಾಡಿಕೊಟ್ಟಾಗ ಆ ಶರಣನು ನಾನು ಧನ್ಯನಾದೆನು. ಇಂಥ ಆನಂದಕ್ಕಿಂತ ಅಧಿಕವಾದ ಆನಂದವು ಈ ತ್ರಿಭುವನದಲ್ಲಿ ಇರಲಾರದು. ಗುರುವರನು ಕೃಪೆಯಿಂದ ಆನಂದದ ಖಣಿಯನ್ನೇ ನನಗೋಸ್ಕರ ತೆರೆದುಕೊಟ್ಟನು ಅಂತ ಸ್ತುತಿಸಿದನು. ಆಮೇಲೆ ಸದ್ಗುರುಗಳು ಆತನನ್ನ ಕುರಿತು ಅನ್ನುತ್ತಾರೆ, ನಾನೀಗ ನಿನಗೋಸ್ಕರ ಏನು ಹೇಳುವೆನೋ ಅದನ್ನು ಮನಸ್ಸಿನಲ್ಲಿ ದೃಢವಾಗಿ ಹಿಡಿಯತಕ್ಕದ್ದು. ಈ ಸ್ವರೂಪ ಧ್ಯಾನವನ್ನ ಹಗಲು ರಾತ್ರಿ ಮಾಡತಕ್ಕದ್ದು ಮತ್ತು ವಿಷಯ ಚಿಂತನೆಯನ್ನು ಬಿಟ್ಟು ಬಿಡು. ನಾನು ಜ್ಞಾನಿಯಾದೆ, ಇನ್ನು ವಿಷಯಗಳಿಂದ ಭಯವಿಲ್ಲವೆಂದು ತಿಳಿದು ನೀನು ವಿಷಯಗಳನ್ನ ಸ್ವೀಕರಿಸಿದಿ ಅಂದರೆ ನಿಶ್ಚಯವಾಗಿ ನೀನು ಸ್ವರೂಪ ಸ್ಥಿತಿಯಿಂದ ಪತನ ಹೊಂದಿ ಸ್ವರೂಪ ಜ್ಞಾನಕ್ಕೆ ಆವರಣ ಮಾಡಿಕೊಳ್ಳುವಿ. ಕಣ್ಣುಗಳಿಂದ ಏನೇನು ವಿಷಯಗಳನ್ನು ಕಾಣುವಿಯೋ ಅವುಗಳನ್ನು ಸೋಹಂಭಾವದ ಬಲದಿಂದ ನಿರ್ವಿಷಯಗಳನ್ನಾಗಿ ಮಾಡಿ ಹೊರಗೆ ಎಲ್ಲಾ ವಸ್ತುಗಳಲ್ಲಿ ಅದ್ವಯನಾದ ಅವಿಶಿಷ್ಟ ಆತ್ಮನನ್ನೇ ಕಾಣುವಂಥವನಾಗು. ಅಂತರ್ವಿಷಯಗಳು ಸೂಕ್ಷ್ಮವಾಗಿರುವುದರಿಂದ ನಿರಸನ ಮಾಡುವುದು ಅತ್ಯಂತ ಕಠಿಣವಾಗಿರುತ್ತದೆ. ಅವಕ್ಕಾದರೂ ಏನು ಉಪಾಯ ಮಾಡತಕ್ಕದ್ದೆಂದು ಹೇಳುವೆನು ಕೇಳು. ಸದ್ಗುರು ರೂಪದ ಮೇಲೆ ಸೋಹಂ ಭಾವವನ್ನ ಪ್ರಯೋಗಿಸುವುದು ಅತೀ ಸುಲಭವಾಗಿರುವುದು. ಅದನ್ನ ಸಾಧಿಸಿದ ಮೇಲೆ ಮನಸ್ಸಿನೊಳಗೆ ಏನೇನು ವಿಷಯಗಳು ಬರುತ್ತವೆಯೋ ಅವೆಲ್ಲ ಸದ್ಗುರು ರೂಪವೆಂದು ತಿಳಿಯತಕ್ಕದ್ದು. ಸದ್ಗುರು ರೂಪವೆಂದು ಭಾವಿಸಲ್ಪಟ್ಟ ವಿಷಯಗಳನ್ನು ಸೋಹಂ ಭಾವದಿಂದ ಆತ್ಮರೂಪಗಳೆಂದು ನಿರ್ಧರಿಸಿದ್ದಾದರೆ ಅಂತರ್ಯದಲ್ಲಿ ನಿರ್ವಿಕಲ್ಪ ಸ್ವರೂಪವನ್ನ ಕಾಣುವಿ ಮತ್ತು ಹೊರಗೂ ಅದೇ ಪ್ರಕಾರ ಎಲ್ಲಾ ವಸ್ತುಗಳನ್ನು ನೋಡುವಿ. ಇಂಥ ಗಹನವಾದ ಬೋಧವನ್ನ ಶರಣನು ಏಕಾಗ್ರ ಚಿತ್ತದಿಂದ ಶ್ರವಣ ಮಾಡಿ ಅನ್ನುತ್ತಾನೆ, ಹೇ ಸದ್ಗುರುನಾಥನೇ, ನಿನ್ನ ಕೃಪೆಯಿಂದ ನಾನು ಧನ್ಯನಾದೆನು, ತ್ರಿವಾರ ಧನ್ಯನಾದೆನು. ಶರಣನ ಶರೀರವು ಪತನದಿಂದ ಜರ್ಜರಿತವಾಗಿತ್ತು. ಆದರೆ ಸದ್ಗುರುಗಳು ಅದನ್ನು ಹಸ್ತಸ್ಪರ್ಶ ಮಾಡಿದ ಮಾತ್ರದಿಂದ ಯಥಾಪೂರ್ವ ಸಶಕ್ತ ಮಾಡಿದರು. ಕೂಡಲೇ ಶರಣನು ಎದ್ದು ತನ್ನ ಮಸ್ತಕವನ್ನು ಬಹು ಪ್ರೇಮಯುಕ್ತನಾಗಿ ಸಿದ್ಧ ಚರಣಗಳಲ್ಲಿ ಇಡುವಂತವನಾದನು.
ಸದ್ಗುರುಗಳು ತಮ್ಮ ಎರಡೂ ಹಸ್ತಗಳಿಂದ ಆ ಶರಣನನ್ನು ಎಬ್ಬಿಸಿ ಮಠಕ್ಕೆ ಕರೆದುಕೊಂಡು ಹೋಗುವಂತವರಾದರು. ಅಲ್ಲಿ ಶರಣಪ್ಪನಿಗೆ ಸ್ನಾನ ಮಾಡಿಸಿ ಸದ್ಗುರುಗಳು ಆತನನ್ನು ಕರೆದುಕೊಂಡು ಭೋಜನಕ್ಕೆ ಕುಳಿತರು. ತಮ್ಮ ಸ್ವಹಸ್ತದಿಂದ ಶರಣಪ್ಪನ ಮುಖದಲ್ಲಿ ಪ್ರೇಮಗ್ರಾಸವನ್ನ ಹಾಕಿ ಆತನಿಗೆ ಆನಂದ ತೃಪ್ತಿಯನ್ನ ಉಂಟು ಮಾಡುವಂತವರಾದರು. ಒಂದಾನೊಂದು ದಿವಸ ಒಬ್ಬ ಗೃಹಸ್ಥನು ಸಿದ್ಧಾಶ್ರಮಕ್ಕೆ ಬಂದು ಸದ್ಗುರುಗಳಿಗೆ ನಮಸ್ಕಾರ ಮಾಡಲು ಸದ್ಗುರುಗಳು ಆತನಿಗೆ ಬಂದಂತ ಕಾರಣವನ್ನ ಕೇಳುವಂತವರಾದರು. ಆಗ ಆ ಗೃಹಸ್ಥನು ಅಂದನು, ನಾನು ವಿಜಾಪುರ ವಾಸಿಯು, ಷಣ್ಮುಖ ಸ್ವಾಮಿಯವರ ಸನ್ನಿಧಿಯಲ್ಲಿ ಇರುತ್ತೇನೆ. ತಮ್ಮ ದರ್ಶನೋತ್ಸುಕನಾಗಿ ಇಲ್ಲಿಗೆ ಬಂದಿರುವೆನು. ನನಗೆ ನಿಮ್ಮಲ್ಲಿರುವ ಶರಣಪ್ಪನ ಪರಿಚಯವಿದೆ. ತಮ್ಮ ಶಿಷ್ಯನಾದ ಈ ಶರಣಪ್ಪನು ಬಾಲ್ಯಾವಸ್ಥೆಯಿಂದ ಷಣ್ಮುಖ ಸ್ವಾಮಿಗಳವರ ಹತ್ತಿರ ಇರುತ್ತಿದ್ದು ವಿಜಾಪುರದಿಂದ ಈತನು ಇಲ್ಲಿಗೆ ಬಂದಿರುವನು. ಈಗ 12 ವರ್ಷಗಳ ಹಿಂದೆ ಷಣ್ಮುಖ ಸ್ವಾಮಿಯವರು ಒಂದು ದಿನ ರಾತ್ರಿ ಕಾಲದಲ್ಲಿ ನಿದ್ರಿಸ್ತರಾಗಿರುವಾಗ ನೀವು ಅವರ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಅಂದದ್ದೇನೆಂದರೆ, ನಾಳೆ ಪ್ರಾತಃ ಕಾಲದಲ್ಲಿ ನಿಮಗೆ ಒಂದು ಕೂಸು ಸಿಕ್ಕುವುದು. ಆ ಕೂಸನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ನೀವು ಅವಶ್ಯವಾಗಿ ವ್ಯವಸ್ಥೆ ಮಾಡತಕ್ಕದ್ದು. ಈ ಪ್ರಕಾರ ನೀವು ಅವರಿಗೆ ಹೇಳಿ ಅದೃಶ್ಯರಾದಿರಿ. ಆ ಕೂಡಲೇ ಷಣ್ಮುಖ ಸ್ವಾಮಿಯವರು ಎಚ್ಚೆತ್ತು ನೋಡುವಾಗ ಅಂಧಕಾರ ಇದ್ದಲ್ಲಿ ದಿವ್ಯ ಪ್ರಕಾಶ ಕಾಣುತ್ತಿತ್ತು. ಕೂಡಲೇ ಆ ಪ್ರಕಾಶವು ಕುಂದಿ ಕತ್ತಲು ವ್ಯಾಪಿಸಿತು. ಮರು ದಿವಸ ಷಣ್ಮುಖ ಸ್ವಾಮಿಯವರು ಪ್ರಾತಃ ಕಾಲದಲ್ಲಿ ಎದ್ದು ದಿನಚರ್ಯದಂತೆ ಪುಷ್ಪ ವಾಟಿಕೆಯೊಳಗೆ ಹೋದ ಕೂಡಲೇ ಅಲ್ಲಿ ಒಂದು ವಿಶೇಷ ಚಮತ್ಕಾರವನ್ನ ಕಂಡರು. ಆಶ್ಚರ್ಯಭರಿತರಾದರು. ಹೂವಿನ ಗಿಡದ ಬುಡಕ್ಕೆ ಶುಭ್ರ ವಸ್ತ್ರದಿಂದ ಸುತ್ತಲ್ಪಟ್ಟು ಮಲಗಿರುವ ಒಂದು ಸುಂದರ ಮಗುವನ್ನ ನೋಡುವಂತವರಾದರು. ಅದನ್ನು ಆ ಮಹಾತ್ಮರು ಅತ್ಯಂತ ಆನಂದಭರಿತರಾಗಿ ಆ ಮಗುವನ್ನು ಎತ್ತಿಕೊಂಡರು. ಆಶ್ಚರ್ಯಚಕಿತರಾಗಿ ಆ ಕೂಸನ್ನು ತೆಗೆದುಕೊಂಡು ಮಠದೊಳಗೆ ಬಂದರು. ಅದನ್ನ ನೋಡಿ ಅದರ ವೃತ್ತಾಂತವನ್ನ ಕೇಳಿ ಅಲ್ಲಿದ್ದವರೆಲ್ಲರೂ ಬಹಳ ಆಶ್ಚರ್ಯ ಪಡುವಂತವರಾದರು. ಅದೇ ಸಮಯದಲ್ಲಿ ಅಲ್ಲೇ ಇರುತ್ತಿದ್ದ ನನ್ನನ್ನ ಸ್ವಾಮಿಯವರು ಕರೆದು, ಈ ಕೂಸನ್ನು ನಿನ್ನ ಬಾಲಕನಂತೆ ತಿಳಿದುಕೊಂಡು ಜತನ ಮಾಡು. ನೀನು ನಿತ್ಯದಲ್ಲಿ ವೇದಾಂತ ಶ್ರವಣಕ್ಕೋಸ್ಕರ ಮಠಕ್ಕೆ ಬರುವಾಗ ಈತನನ್ನು ಕರೆದುಕೊಂಡು ಬಾ ಎಂದು ಹೇಳಿದರು. ನನ್ನ ಮನೆಯು ಮಠದ ಸಮೀಪವೇ ಇತ್ತು. ಅಲ್ಲಿ ಈವರೆಗೂ ನಮ್ಮ ಸುಪುತ್ರನೆಂದು ಭಾವಿಸಿ ಈತನನ್ನು ರಕ್ಷಿಸಿದೆನು. ಈಗ ಇವನು ನಮ್ಮನ್ನು ಬಿಟ್ಟು ಬಂದಿರುತ್ತಾನೆ. ವಿಜಾಪುರದಲ್ಲಿ ಷಣ್ಮುಖ ಸ್ವಾಮಿಯವರ ಸನ್ನಿಧಿಯಲ್ಲಿ ಈತನಿಗೆ ನಿತ್ಯ ಶ್ರವಣ ಘಟಿಸುತ್ತಿತ್ತು ಮತ್ತು ರಾತ್ರಿ ಹಗಲು ಈತನ ಕಾಲವು ಸತ್ಸಂಗದಲ್ಲಿಯೇ ಹೋಗುತ್ತಿತ್ತು.
ಒಂದು ದಿನ ಪ್ರಾತಃ ಕಾಲದಲ್ಲಿ ಈತನು ಕಾಣದೆ ಹೋಗಿ ಎಲ್ಲೆಲ್ಲಿ ಹುಡುಕಿದರೂ ಸಿಗಲಿಲ್ಲ. ಅನಂತರ ಇಲ್ಲಿ ನಿಮ್ಮ ಚರಣಗಳಿಗೆ ಬಂದು ಪ್ರಾಪ್ತನಾಗಿರುವನೆಂಬ ವಾರ್ತೆಯನ್ನ ಕೇಳಿ ಇಲ್ಲಿಗೆ ಬರಲು ಇಲ್ಲಿರುವನೆಂಬ ವಾರ್ತೆಯು ಸತ್ಯವಾಯಿತು ಮತ್ತು ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು. ಈಗ ಆತನನ್ನು ನನ್ನ ಅಧೀನ ಕೊಡಬೇಕಾಗಿರುತ್ತದೆ. ಈ ಪ್ರಕಾರ ಆ ಗೃಹಸ್ಥನು ಅಂದದ್ದು ಕೇಳಿ ಸದ್ಗುರುನಾಥನು ಶರಣಪ್ಪನಿಗೆ, ನೀನು ಇವರ ಕೂಡ ಹೋಗುವಿಯೇನೋ ಅಂತ ಕೇಳಿದಾಗೆ ಶರಣಪ್ಪನು, ನನಗೆ ಲೌಕಿಕ ಜನರ ಸಂಗತಿ ಎಂಬುದು ದೊಡ್ಡ ವಿಪತ್ತು ಅನಿಸುತ್ತದೆ. ನಿಮ್ಮ ಚರಣಗಳಲ್ಲಿ ಪ್ರಾಣವನ್ನಾದರೂ ತ್ಯಜಿಸುವೆನು, ಇಲ್ಲಿಂದ ಬಿಟ್ಟು ಹೋಗಲಾರೆನು ಎಂದು ಸದ್ಗದಿತನಾಗಿ ಅಂದನು ಶರಣಪ್ಪನು. ಇದನ್ನ ಕೇಳಿ ದಯಾಳುವಾದ ಸದ್ಗುರುರಾಯರು ಬಂದವನಿಗೆ ಅತಿ ಉದಾರರಾಗಿದ್ದು ಅನ್ನುತ್ತಾರೆ. ಹೇ ಗೃಹಸ್ಥನೇ, ಈತನ ನಿರ್ಧಾರವನ್ನ ನೋಡು. ಆಗ ಆತನು ಅನ್ನುತ್ತಾನೆ, ಹಾಗಾದರೆ ಈ ಶರಣಪ್ಪನನ್ನು ಕರೆದುಕೊಂಡು ಹೋಗುವ ನನ್ನ ಆಗ್ರಹವಿಲ್ಲ. ಈತನೇ ಧನ್ಯನು, ನಿಮ್ಮ ಚರಣಗಳಲ್ಲಿಯೇ ಇರಲಿ, ಅದರಿಂದ ನಮಗಾದರೂ ಆನಂದವಿರುತ್ತದೆ. ಹೀಗಂದು ಆ ಗೃಹಸ್ಥನು ಸದ್ಗುರುನಾಥನಿಗೆ ನಮನ ಮಾಡಿ ತನ್ನ ಸ್ವಗ್ರಾಮಕ್ಕೆ ಹೊರಟು ಹೋದನು. ಆ ಸಮಯದಲ್ಲಿ ಶರಣಪ್ಪನು ಆತನ ಹತ್ತಿರ ಬಂದು ನಮಸ್ಕಾರ ಮಾಡಿ ಆತನು ಕೂಡ ಅಪರಾಧ ಕ್ಷಮ ಮಾಡಬೇಕಾಗಿ ದೈನ್ಯ ಭಾವದಿಂದ ಪ್ರಾರ್ಥಿಸುತ್ತಿರುವಾಗ ಆ ಗೃಹಸ್ಥನು ಶರಣಪ್ಪನಿಗೆ ಆಶೀರ್ವಾದ ಮಾಡಿ ಹೊರಟು ಹೋದನು. ಹಿಂದಿನ ಅಧ್ಯಾಯದಲ್ಲಿ ಹೀಗೆ ಹೇಳಲಾಗಿತ್ತು. ದಾನವ್ವಗೆ ಸ್ವಪ್ನದಲ್ಲಿ ಸಿದ್ಧಾರೂಢರು ಬಂದು ಆಕೆಯ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸನ್ನ ತೆಗೆದುಕೊಂಡು ಹೋದರು. ಅದೇ ಮಗುವನ್ನು ಸದ್ಗುರುಗಳು ಷಣ್ಮುಖ ಸ್ವಾಮಿಯವರಿಗೆ ಕೊಟ್ಟು 12 ವರ್ಷ ತನಕ ಆ ಹುಡುಗನಿಗೆ ಸತ್ಸಂಗದಲ್ಲಿ ಇಡುವ ವ್ಯವಸ್ಥೆಯನ್ನ ಮಾಡುವಂತವರಾದರು. ಪೂರ್ವ ಜನ್ಮದ ತಪೋಬಲದಿಂದಲೂ ಈ ಜನ್ಮದ ಸತ್ಸಂಗದ ಮಹಿಮೆಯಿಂದಲೂ ಆ ಬಾಲಕನಿಗೆ ತೀವ್ರ ವೈರಾಗ್ಯವು ಪ್ರಾಪ್ತವಾಗಿ ಹೊರಟು ಬಂದನು. ಆತನು ಸಿದ್ಧಾರೂಢ ದತ್ತನಾಗಿರುವುದರಿಂದ ಕಟ್ಟ ಕಡೆಗೆ ಆತನ ಚರಣಗಳಿಗೆ ಪ್ರಾಪ್ತನಾಗಿ ಅಮಲವಾದ ಬ್ರಹ್ಮವನ್ನ ತಿಳಿದು ಧನ್ಯನಾದನು. ಈ 30ನೇ ಅಧ್ಯಾಯದಲ್ಲಿ ಲಕ್ಷ್ಯಾರ್ಥ ಹೇಳಿತ್ತಲ್ಲ, ಜ್ಞಾನ ಪುತ್ರನನ್ನ ಸದ್ಗುರುರಾಯನು ವಿಷಯ ಸಂಗತಿಯೊಳಗಿಂದ ಗುಪ್ತ ಮಾಡಿ ಸತ್ಸಂಗತಿಯೊಳಗೆ ಒಯ್ದು ಇಡುವಂತವನಾದನು. ಅಲ್ಲಿ ಜ್ಞಾನಪುತ್ರನು ನಿರ್ಮಲನಾಗಿ ಬೆಳೆದು ಸುದೃಢನಾದ ಮೇಲೆ ಸದ್ಗುರು ಕಡೆಗೆ ಬಂದು ಗುರುಕೃಪೆಯಿಂದ ಸ್ವರೂಪವನ್ನ ತಿಳಿದು ಕೂಡಲೇ ಧನ್ಯನಾದನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಸುರಸವಾದ ಈ 31ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.